ಅತ್ತಿಯರ, ನಾನು ಯಾಕೆ ಸುಳ್ಳು ಹೇಳ್ತೀನಿ ರೀ? ನಾನು ನೋಡೀನಿ, ಆಕಿಗೆ ಬಾಯಿ ಬಡ್ದಾಳಲ್ಲ. ಒಂದಿನ ನೋಡ್ರಿ, ಆಕಿಗೆ ಸಾಕ್ಷಿ ಬೇಕಲ್ಲ, ಸಾಕ್ಷಿ ಸಮೇತ ಹಿಡ್ದು ಆಕಿ ನಾನಾ ಪಂಚಾಯತಿ ಕಟ್ಟಿ ಕಳಿಸ್ಲಿಲ್ಲ. ನಾನು ಶಿವಮ್ಮನ ಮಗಳು ವಿಮಲಾನು ಅಲ್ಲ, ನೋಡ್ತೀರಿ. ಹ್ಞೂ ಹ್ಞೂ ಆತ. ನಿಮ್ಮ ತಂಗಿ ನೋಡಲ್ಲ, ಅತ್ತ ಕಡೆ ಮಕ ಮಾಡ್ಕೊಂತ ನಿಂತ ತಿರ್ಕೊಂಡು. ಬಡ ಬಡ ಇಬ್ರು ಸೇರಿ ಮುಸ್ರಿ ತೊಳೆದು ಒಳ ಬರ್ರಿ. ಇವತ್ತ ಕಳಸು. ಏನು ಮನ್ಯಾಗ ನನ್ನ ಎರಡು ಹೆಣ್ಮಕ್ಳದವು, ಬೇಷಾಗದಲ್ಲ ವಿಮಲ, ಹೇಳಕತ್ತೀನಿ ನೋಡ್ ನಾನು. ಆತ್ರಿ ಅತ್ತಿಯರ್. ನಿಮ್ಮ ಅತ್ತಿನ ಏನ ಬದ್ಲಾಗಿದಿ, ಹಂಗ ಹಿಂಗ ಅಂದ್ಲು. ಕಲ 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 ಮಾನ ಮರ್ಯಾದಿಲ್ದ ಹೆಂಗ್ ಬಾಯ್ ಮಾಡ್ಕತ್ತಿದ್ದಾಳ. ಮತ್ತ ಅವನ ಹೆಸರು ಹಾಳು ಮಾಡ್ಬೇಕಲ್ಲ. ಆಕಿನ ಪತ್ತೆ ಹಚ್ಚಿಲ್ಲ ಅಂದ್ರ ನಮ್ಮ ಅವ್ವನ ಶಿವಮ್ಮನ ಮಗಳ ಅಲ್ಲ ಅಂತ ಹೇಳ್ತಿದ್ದಿ. ಏನವ, ನಾನಿಲ್ಲವ, ನಾನಂತೂ ಹೊರಗೆ ಹೋಗೋದಿಲ್ಲ, ನಮ್ಮ ಅತ್ತಿ ನಾನು ಹೊರಗೆ ಕಳ್ಸೋದಿಲ್ಲ. ಚಲೋ ಆತ್ ಬಿಡು ನಿರ್ಮಲ, ನಿಮ್ಮತ್ತಿ ಒಳಕ್ಕೆ ಹೊರಗೆ ಕಳ್ಸಲ್ಲಲ್ಲ ಅಂದ್ರ ಆಕಿಗೆ ನಿನ್ನ ಮ್ಯಾಗ ನಂಬಿಕೆ ಇಲ್ಲ ಅಂತ. ನಿಮ್ಮ ಅತ್ತಿಗೆ ನನ್ನ ಮ್ಯಾಗ ನಂಬಿಕೆ ಐತಿ, ಅದಕ್ಕೆ ಇಡೀ ಮನೆ ಜವಾಬ್ದಾರಿನ ನನಗೆ ಕೊಟ್ಟಾಳ. ನಾ ಎಲ್ಲ ನಿಭಾಯಿಸ್ಕೊಂಡು ಹೊಂಟೀನಿ. ಬಾ, ಚಾ ಮಾಡ್ತೀನಿ, ಮುಸ್ರಿ ತಿಕ್ಕಿ ನೀ ಕುಂದ್ರು ಹೋಗು. ನಮ್ಮತ್ತಿ ನಿನಗಂತಾಳ ಮುಸ್ರಿ ತೊಳೆ ಅಂತಂದು. ಪಾಪ ನೀನು ಗಂಡ ಮನೆಗೆ ಮಾಡಿರ್ತಿದ್ದಿ, ನಾನು ಯಾಕೆ ನಿಂಗೆ ತೊಂದ್ರೆ ಕೊಡ್ಲಿ? ಕುಂದ್ರು, ಚಾ ಮಾಡ್ತೀನಿ, ಚಾ ಕುಡ್ದು ಕರ್ಕೊಂಡು ನಡಿ. ಹೋಗ್ತೀನಿ. ನಾನೇನು ಇಲ್ಲಿ ಇರಕ್ ಬಂದಿಲ್ಲವ. ನೀನ್ ಬಂದಾಗೆಲ್ಲ ಜಂಬ ಕೊಚ್ಕೋತಿದ್ದೆಲ್ಲ, ನನ್ನ ಗಂಡ ಮನಿ ಹಂಗ, ನನ್ನ ಗಂಡ ಮನಿ ಹಿಂಗ, ಅದಕ್ಕ ನೋಡಕ್ ಬಂದೆ. ಆತ, ಆಮೇಲೆ ಯಾಕೆ ಹೋಗುನು? ಖಾಲಿ ಬರ್ಲಿಲ್ಲ ಬಿಡ್ಲಿಲ್ಲ ನಿನ್ನ ಗಂಡ, ನಮಗೂ ಹೊತ್ತಾಗತ್ತ. ನಮಗೂನು ಮನಿ ಮಠ ಹೊಲಿ ಹೊಲ ಆಕಳ ಎಮ್ಮಿ ಕರ ಎಲ್ಲ ಅದಾವು. ನಾನು ಹೋಗಿ ಮಾಡ್ಬೇಕು, ನನಗೂ ಜವಾಬ್ದಾರಿ ಐತಿ. ಬಾಬಾ, ಚಾ ಮಾಡು, ಹೋಕ್ಕಿವಿ. ನೀನ್ ನಡಿ ಒಳಗೆ, ಬಂದೆ. ಯಪ್ಪ, ಯಾಕ ಏನ ಮುಂಜಾನೆ ಎದ್ದಾಗಿಂದನೂ ಮೈಕೈ ನೋವು, ಸುಸ್ತು. ಮಗ ಅನ್ನವ ಹೆಂಡ್ತ್ಯಾರ ಕರ್ಕೊಂಡು ಹೋದ ಹಾಳಾದವ. ಯಪ್ಪ. ಅಬ್ಬಬ್ಬಬ್ಬಬ್ಬ, ದೇವ ಪರಮಾತ್ಮ, ಒಂದ್ ಹೆಜ್ಜೆನೂ ಕಿತ್ತಿಡಕ್ ಬರುವಲ್ದ. ಯಪ್ಪ ಪರಮಾತ್ಮನ, ಅದು ಒಂದು ಕೂಡ ಹೆಂಗಾರ ಮಾಡಿ ಕುಡಿಯಕ್ಕೆ ನೀರು ಹಿಡ್ಕೊಂಡ್ ಬರ್ಬೇಕು. ಹೊರಗೆ ಹೋಗಿ ನೋಡ್ತೀನಿ, ಕವಿತ್ಯಾರ ಈರಣ್ಣರ ಇದ್ನಂದ್ರ ತರ್ಸಂತೀನಿ. ಯಪ್ಪ, ಇದೇನ ಏನ ಬಲಕ್ಕಲ್ದ ನಿಟ್ಟ ಎತ್ತಕ್ ಬರುವಲ್ದ. ಅಪ್ಪ, ಏನು ಮಾಡ್ಬೇಕು? ಮಕ್ಕಳಿಲ್ದಾರ ಪುಣ್ಯವಂತರು. ನಾನು ಗಣಮಗ ಅಂತಂದು ಒಬ್ಬವನ್ ಹುಡ್ಸಿನಿ. ರಾಡ್ಯ ಎರಡೆರಡು ಹೆಂಡ್ತ್ಯಾರ ಮಾಡ್ಕೊಂಡು ಅವ್ರ ಬೆನ್ನು ಹೊತ್ಕೊಂಡು ಹೋಗ್ಯಾನ. ನನ್ನ ಹಣೆ ಬರ. ಅಬ್ಬಬ್ಬ. ಹೊರಗ ಯಾವ ಬಿಡಾಡ್ಯಾರು ಕಾಣ್ವಲ್ರಲ್ಲ. ಒಂದಿಟ್ಟು ಯಾವಾಗ ಹೇಳ, ಒಂದಿಷ್ಟು ನೀರು ತರ್ಸೋಣನಂದ್ರ. ಸುಮಿತ್ರವ್ವ, ಬೇ ಸುಮಿತ್ರ.
ಏ ಸುಧಾ, ಅದಿರೇನ್ರವ ಯಾರ ಮನ್ಯಾಗ? ಯಮ್ಮ, ಆ ಸುಧಾ ಅವ್ರು ಯಾರು ಇಲ್ಲ, ಸುಮಿತ್ರವ್ವ ಅವರೆಲ್ಲರೂ ಮದುವೆ ಐತಂತ ಸುಧಾನ್ ತಮ್ಮಂದ ಅವ್ರ ಹೊಸ್ರು ಊರಿಗೆ ಹೋಗ್ಯಾರ. ಯಾಕೆ ಕರೆಯಕತ್ತಿದಿ? ಏನು ಬೇಕಾಗಿತ್ತ? ಮಂಜೇನ? ಹ್ಞೂ ಬೇ, ನಾನ ಮಂಜವ್ನ. ಅಲ್ ಬೇ ಅಮ್ಮ, ನಿನಗೆ ಎದಕ್ಕೆ ಬೇಕು ಈ ವಯಸ್ಸಿನ್ಯಾಗ ಹಿಂಗತ ಒಬ್ಬಕ್ಕೆ ಬದುಕದು? ಆ ಬಡ ಬಡ ಮಗ, ಸೊಸ್ತ್ಯಾರು, ಮೊಮ್ಮಕ್ಕಳು ಎಲ್ಲಾರು ಅದಾರ. ನೀನು ಊರಂತ ಊರ್ ಮಂದಿನೇ ಇರ್ತತವ ನಿನ್ನ ಶಗಣಿನ. ಹೋಗಿ ಮಕ್ಕಳ ಜೊತೆಗೆ ಇರುವಳ್ ನೋಡಿ ಎಟ್ಟಿದಿತ್ತಂತಂದು. ಆ ಅದು ನೋಡಿದ್ರ ಮನಿ ಬೀಳಾಗೈತಿ. ನಿಮ್ದು ಹುದುಗಿನ ಗಾಡಿ, ನಮ್ಮ ಹುದುಗಿನ ಗಾಡಿ ಎರಡು ಹಚ್ಚದವು. ನಿಮ್ಮ ಮನಿ ಬಿದ್ರೆ ನಮ್ಮ ಮನಿನೇ ಬತ್ತೈತ ಅಯ್ಯಮ್ಮ. ನಿನಗೆ ಅಷ್ಟು ಗೊತ್ತಾಗೋದಿಲ್ಲನ? ಮೆತ್ತದಿಲ್ಲ, ಸಾರ್ಸೋದಿಲ್ಲವ ಅದನ್ನ. ನಿನ್ನ ಮಗಳು ಮನೆ ಬಂದಿದ್ಲಲ್ಲ ನಿರ್ಮಲಿ, ಒಂದಿಟ್ಟು ಹೇಳ್ಬಾರ್ದನ ಮೆತ್ತವ ಅದನ್ನ ಗಾಡಿ ಅಂತಂದು? ಒಂದಿಟ್ಟು ಸುಣ್ಣಿಲ್ಲ ಬಣ್ಣಿಲ್ಲ. ನೀನ್ ಸೊಸ್ತೆಯರ್ ಬಿಡು, ಅವ್ರಂತ್ರು ಆರಾಮಾಗದಾರ. ನಿನ್ನ ಮಗ ಅಂತೂ ಈಗ ಏನಾಗ ಮನಿನ ಕಟ್ಸಕತ್ತಾನ, ಪಟ್ ಪಟ್ಟಿ ಗಾಡಿನ ತಗೊಂತಾನ, ಏನು ಭಾಳ ಜೋರ್ದಾನ. ಹೋಗ್ಬಾರ್ದ ಚಂದಾಗ? ಅಯ್ಯ ಸುಮ್ನಿರ, ನನಗೇನು ಬುದ್ಧಿ ಹೇಳಕ್ ಬರ್ತಿದ್ದಿ? ನನಗೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದೈತಿ. ಅವ್ನು ಹಡ್ದಾಕಿ ನಾನು ಹೆಂತಾರ ಹಿಂದ ಬೆನ್ನ ಬೆನ್ನ ಹತ್ಕೊಂಡು ಹೋಗ್ಯಾನ. ಅವನ್ನ ನಾ ಕರ್ದ ಅವನ ಜೊತೆಗೆ ಹೋಗಿ ಹಿಡ್ತೀನಿ ಅಂತ ಮಾಡಿ ಏನ? ಸಾಧ್ಯನೇ ಇಲ್ಲ. ಅವ ಬೇಕಾರ ಉಪ್ಪರಿಗೆ ಮಾಡಿ ಅವ್ರ ಮನೆಗೆ ಉಪ್ಪರಿಗೆ ಇಡುವಲ್ಲಕ್ಕ ಮನಿ ಕಟ್ಸಿ. ನಾನೇನು ಹೋಗೋ ಮಗಳಲ್ಲೊಳ್ಳೆ ಮಂಜಿ. ಅಲ್ಲೇ ಮಂಜಿ, ನಿನಗೆ ಪುಣ್ಯ ಬರ್ತಾ, ಒಂದು ಕೊಡ ನೀರು ತಂದ್ಕೊಳ್ಳೆ, ಕುಡಿಯಾಕ ಅಪ್ಪುಟ ನೀರಿಲ್ಲೇ. ಯಾಕ ಇವತ್ತು ಮೈಯಾಗ ಭಾಳ ಜಡ ಆಗೈತಿ, ಬಡ್ದು ಹಾಕ್ದಂಗೆ ಆಗೈತಿ ನನಗೆ ಮೈ. ಆತ, ತಂದು ಕೊಡ್ತೀನಿ. ಈಗ ನಾನು ರೊಟ್ಟಿ ಮಾಡಾಕತ್ತೀನಿ, ರೊಟ್ಟಿ ಜಿಗಟಾಕಿ ಬಂದೀನಿ. ರೊಟ್ಟಿ ಮಾಡಿ ಕಾಸ ತೊಗೊಂಬರ್ತೀನಿ ನೋಡು. ನಾನಂತೂ ಮತ್ತೆ ಈಗ ನನಗೆ ಆಗುದಿಲ್ಲವ. ನಿನಗೆ ಈಗ ಹೋದ್ರೆ ನಾನು ಮತ್ತೆ ನನ್ನ ಗಂಡ ನನ್ನನ್ನು ಬಾರ್ಕೊಲ್ತೊಂಡು ಹೊಡಿತಾನ. ರೊಟ್ಟಿ ಇಲ್ಲ ಅಂದ್ರೆ ಬರತ್ಲಿಗೇನ. ಆತು, ಹಾಳಾಗೋಲಿ. ಒಂದು ತೆಂಬಿಗೆ ನೀರು ನಿಮ್ಮ ಮನೇನ ಹೊರ ಕೊಡು. ಒಟ್ಟ ಅಪ್ಪುಟ ಮನ್ಯಾಗ ಕುಡಿಯಾಕ ನೀರಿಲ್ಲಲೇ, ಕೊಡ್ಲೇ ಮಂಜಿ. ಆತು, ತಂದು ಕೊಡ್ತೀನಿ, ಕುಡಿಯುವಂತೆ ಅಂತ. ಬೇಯಮ್ಮ, ಒಂದಿಟ್ಟ ಗ್ವಾಡಿ ನಿನ್ನ ಮಗಳು ಬಂದಾಗರ ಮೆಚ್ಚು, ಇಲ್ಲ ನಿನ್ನ ಸೊಸ್ತೆರ್ಗಾರ ಹೇಳು, ಯಾವಕ್ಕಾರ ಬೇಕು ಬಂದು ಮೆತ್ತಾಳ. ನಮ್ಮ ಗ್ವಾಡಿ ಹತ್ರಗೇತ ಅಲ್ಲಿ ನಿನಗೆ ಹೇಳೋದು ಅರ್ಥ ಆಗೋಲ್ಲ, ಉದ್ರಾಕತ್ತೈತಿ ನಮ್ಮ ಗ್ವಾಡಿ ಸಮೇತ ನಾ ಎಷ್ಟು ಮೆತ್ತಿದ್ರು. ಅಯ್ಯ, ನನ್ನ ಮಕ್ಕಳು ಆ ಸತ್ತು ಬ್ಯಾಸತ್ತು ಬರ್ತಾರ್ಲೇ ಮಂಜಿ, ಅವ್ರಿಗೆ ಜೀವ ತಿನ್ನಕ್ಕಾಗುತ್ತನೋ ಇಲ್ವಾ? ನನ್ನ ಹೆಣ್ಮಕ್ಳು ಬೇಡ. ಒಂದು ಕೆಲಸ ಮಾಡು, ನೀನ ಹೋಗಿ ಆ ಲಕ್ಷ್ಮಿಗೆ ಹೇಳ್ಬಾ, ಆ ಪದ್ಮಿಗೆ ಹೇಳ್ಬೇಡ, ಅದು ಹಡಿಬಿಟ್ಟು ಉಪಯೋಗ ಇಲ್ಲದು. ಲಕ್ಷ್ಮಿಗೆ ಹೇಳು, ಅದು ಲಕ್ಷ್ಮಿ ಬರ್ತೈತಿ, ಬಂದು ಒಂದಿಟ್ಟು ಮೆತ್ತತ್ ಹೋಗು. ಈ ಹಮಾಲಿ ಬೇರೆ ಮಾಡ್ತೀನಿ ತಡಿ. ತಡಿ, ಇಲ್ಲೇ ನಿಂತ್ಕೋ, ನೀರು ತೊಗೊಂಬರ್ತೀನಿ ಹೋಗಿ. ಹಾಂ ಹಾಂ, ಹೋಗಿ ತೊಗೊಂಬ. ಯಾಕೆ ಬೇಕಾಗಿದ್ದೈತಿ ಈ ವಯಸ್ಸಿನಾಗ? ಆಕಿ ಬರೋವರೆಗೂ ಇಲ್ಲೇ ಒಂದಿಟ್ಟು ಹಂಗ ಕುಂದಿರ್ತೀನಿ. ಯವ್ವ ಯವ್ವ ಅವ್ವ, ಯವ್ವ ಯವ್ವ, ಬಿದ್ನೋ ಯವ್ವ, ನನ್ನ ಸೊಂಟ ಹೋದೆ ಯವ್ವ ಯವ್ವ. ಅಯ್ಯಯ್ಯ, ಇದೇನು? ನನ್ನ ಬಲಕಲ್ ನಿಟ್ಟು ಎತ್ತಕ ಬರುವಲ್ದು. ಯವ್ವ, ಯಾರ ಬರ್ರೆ ಯವ್ವ ಯವ್ವ, ನನ್ನ ಬಲ್ ಅವ್ವ ಯವ್ವ ಯವ್ವ.
ಯವ್ವ.
ಮಂಜವ್ವ, ಮಂಜವ್ವ.
ಅಯ್ಯಯ್ಯಮ್ಮ, ಇದೇನಾತು ಬೇ? ಅಯ್ಯಯ್ಯ.
ಬಾಲು ಯವ್ವ, ಬಾಬತ್ತು ಯವ್ವ, ಯವ್ವ, ಎತ್ತು ಬಾಲ ಯವ್ವ, ಯವ್ವ, ಯವ್ವ.
ಅಯ್ಯೋ ಅಯ್ಯ ಅಯ್ಯೋ ಅಯ್ಯ, ಮುದುಕಿಗೆ ಲಕ್ವ ಹೊಡಿತವ ಯವ್ವ, ಮುದುಕಿಗೆ ಲಕ್ವ ಹೊಡಿತು. ಅಯ್ಯೋ ಅಯ್ಯ, ನನಗೆ ಎತ್ತಕ್ಕಾಗತ್ತಾ ಈಕಿನ? ಏನಂತಾಳ ನಾ ಅರ್ಥ ಆಗೋಲ್ದು ಬಿಡುವಲ್ದು. ಯಮ್ಮ, ನಾನು ಏನಂತೇನು ಅರ್ಥ ಆಗೋಲ್ ತಡಿಯವ ಯವ್ವ. ಯಾರನ್ನಾರ ಒಂದೆರಡು ನಿನ್ನ ಮಗನ ಕರ್ಕೊಂಬರ್ತೀನಿ, ನಿನ್ನ ಮಗ ನಿನ್ನ ಸ್ವಸ್ತ್ಯಾರ ಕರ್ಕೊಂಬರ್ತೀನಿ ತಡಿ. ಇದು ಯಾಕ ನನಗೆ ಬಗ್ಗೆ ಎರಿಯಂಗಿಲ್ಲ ಅನ್ಸತ್ತಾ? ಹಾಂ, ಬಾಯಿಗೆ ಬಂದಂಗ ಮಾತಾಡ್ತಿದ್ಲ, ಮತ್ತು ಸುಮ್ಮ ಇರುತ್ತಾನೆ, ಹೊಡಿತಿತ್ತದ. ಒಂದಲ್ಲ ಅಂದ ಒಂದಿನ ಹೊಡೆದ ಹೊಡಿಬೇಕಾ, ಹೊಡಿತ್ ನೋಡು. ಉರಿದು ಉರುವಣಿಗೆನ ಜಾಸ್ತಿ ಐತಿ ಮುದುಕಿದು. ಏ ಸುಶೀಲಕ್ಕ, ಸುಶೀಲಕ್ಕ, ಬೇ ದ್ಯಾಮವ್ವಕ್ಕ, ನಿಂಗವ್ವಕ್ಕ, ಬರ್ರಿ ಇಲ್ಲಿ. ಏ ಜಯವ. ಅಯ್ಯ, ಏನಾತ ಮಂಜಿ? ಅಯ್ಯಯ್ಯ ಶಿವಮ್ಮ, ಹಿಂಗ್ಯಾಕ್ ಬಿದ್ದಾಳ? ಏನಾತ? ಲಕ್ವ ಹೊಡೆದೈತ್ ನೋಡ್ರ ಅಕ್ಕ, ಸರ್ರಿ ಹೊಡೆದೈತಿ, ಪಾಲ್ಸಿ ಹೊಡೆದೈತಿ, ಪಾಲ್ಸಿ. ಅಯ್ಯೋ ಶಿವನಾಟ ಶಿವನಾಟ. ಹ್ಮ್ ಆತವ, ಆತ ಬಿಡು, ಮುಗೀತ. ಪಾಲ್ಸಿ ಹೊಡೆದ್ರ.
ಎತ್ತ ನನಗೆ ಅರ್ಕದಕ್ಕೆ ಬಂದಿರನ್ರಲ್ಲೇ.
ಏನ್ ಬೇಮ, ಏನ ಅಂತೀಯಲ್ಲ, ನನ್ಗೆ ಗೊತ್ತಾಗಲ್ವ? ಎತ್ರ ಅಂದ್ರೆ ನನ್ ನಿಂತ್ಕೊಂಡು ನಾಟಕ ಅಂತೀರಲ್ಲ ಅಂತೀಯನ? ಹಾ ಯವ, ನೀನ ನಿಲ್ಲತ್ತಂತಡಿ, ಯಾರನ್ನಾರ ಗಂಡ್ಮಕ್ಳು ಕರ್ಕೊಂಡ್ಬರ್ತೀವಿ. ಮೊದ್ಲ ನೀನು ಮುದುಕಿ ಮುಟ್ಟಿದ್ರ ಮೂರ್ ಮಾತು ಮಾತಾಡ್ತಿದ್ದಿ, ನಮ್ಗೆ ಎದಕ್ ಬೇಕು? ಏ ಮಂಜವ್ವ, ಹೋಗು, ಆ ಸಾಕಿ ಲಕ್ಷ್ಮಿ ಅದಳ, ಪದ್ಮಾದವಳು ಕರ್ಕೊಂಬ, ಇಲ್ಲಾಂದ್ರೆ ಸೀನಪ್ಪಣ್ಣ ಇದ್ರ ಕರ್ಕೊಂಬ. ನಮ್ಗೇನ್ ಕರ್ಮ ಯವ, ಎತ್ತಿ ಹಾಕೊಂಡ್ರ ಕರ ಒಳಗ. ಇನ್ನೊಂಚೂರು ಉರ್ದಾಡ್ಬೇ, ಉರ್ದಾಡ. ಓಣ್ಯಾಗ ಒಬ್ಬರನ್ನ ಯಾರನ್ನೂ ಬಿಟ್ಟಿಲ್ಲ, ಒಂದ್ ಹುಡುಗರು ನಿನ್ ಮನಿ ಮುಂದೆ ಆಡಂಗಿಲ್ಲ, ಒಂದ್ ಏನು ಇಡಂಗಿಲ್ಲ, ನಾವು ತಂದರ್ ತರಂಗಿಲ್ಲ, ಎಲ್ಲದಕ್ಕೂ ಹಠ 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 ಅಂತಿದ್ದಿ. ನಾಲ್ಕು ಮಂದಿಗೆ ಬೇಕಾಗಿದ್ರ ನಿನ್ ಯಾರ ಬಂದು ಎತ್ತಿ ಒಳಗ್ ಕಳಿಸ್ತಿದ್ರು. ಯಾರಿಗಾರ ಬೇಕಾಗೇನು? ಬಾಯಿಗೆ ಏನ್ ಬರ್ತದ್ನ ಮಾತಾಡ್ತಿದ್ದಿ. ಈಗ ನಾವ್ಯಾಕೆ ನಿನ್ನನ್ ಮುಟ್ಟನು? ಆ ನಾಚ್ಕಿಲ್ದೆ ಈಗ ನಮ್ಮನ್ನ ಒಂದ್ ರೊಟ್ಟಿ ಕೊಡ್ರವ ಅಂತ ಕೇಳ್ತಿದ್ದಿ, ಒಬ್ರಿಗಾರ ಏನ್ರ ಕೊಟ್ಟೆನ? ಅದೆಲ್ಲ ಹೋಗ್ಲಿ ಮಂಜವ್ವ, ಮೊನ್ನೆ ನಾವು ಒಂದಿಟ್ಟು ಸೊರಕತ್ತಿತ್ತು ಮನಿ ಅಂತಂದು ಬಿಚ್ಚಿ ಸಾಕ್ಸಕತ್ತಿದ್ವಾ. ನಮ್ಮ ಎರಡು ಆಡಿನ ಮರಿ ತಂದು ಇಲ್ಲೇ ಕಂಬ ಕಡ್ತಿನ ಶಿವಮ್ಮಕ್ಕ ಅಂದ್ರ ಕಲ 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 ಬಾಯ್ ಮಾಡಿದ್ಲು. ಇದ್ನೇನು ನಿಮ್ಮ ಅಪ್ಪನ ಮನಿ ಅನ್ಕೊಂಡಿಲ್ಲನೇ, ನನ್ನ ಮನಿಲೇ ಇದು, ಮೊದ್ಲ ಮಾಡಾರಿಲ್ಲ ಹಂಗ ಹಿಂಗ ಅಂದ್ಲು. ಈಗ ಆಗೈತ್ ನೋಡು, ಈಗ ಎತ್ಬೇಕ ನಾವು. ಏ ಹೋಗೋಗ್, ನಮಗ್ ಮಾಡಾಕ ಮನ್ಯಾಗ ಜಗ್ ಕೆಲ್ಸದಾವು. ಆಕಿನ ಮಗಗ ಸುದ್ದಿ ಮುಟ್ಟಸು, ಇಲ್ಲ ಯಾರಿಗಾರ ಗಂಡು ಮಕ್ಳು ಹೇಳು, ಅವ್ರ ಬಂದ ಒಳಗೆ ಎತ್ತಿ ಹಾಕ್ತಾರೆ. ನಮ್ಗೆ ಎದಕ್ ಬೇಕೇವ? ನಾ ಒಲಿ ಮೇಲೆ ಅನ್ನ ಇಟ್ಟು ಬಂದಿ, ನನ್ನ ಗಂಡ ಬಂದಂದ್ರ ಬೈತಾನ, ಹುಡುಗರು ಬರ್ತಾವು ಉಣ್ಣಕ ಪಣ್ಣಕ ಏನೇನು ಮನ್ಯಾಗ ನಾಂಕ್ ರೊಕ್ಕಿನಿ.
ಅದೇ ಹೋಗ, ನೀವು ಒಬ್ಬಕ್ಕಿಲ್ಲ ಅಂದ್ರೆ ನಾನು ಯಾರೋ ಎಟ್ಟಕೊಳ್ಳನು.
ಏನ? ನಾವು ಹೋಕ್ಕಿವಿ, ಆಕೆ ಬೇಕಲ್ಲ, ನಾವು ಹೋಕ್ಕಿವಿ, ನಾವು ನೋಡ್ತೀವಿ ಯಾರು ಎತ್ತಿ ಹಾಕ್ತಾರ ಅಂತಂದ. ಏನ್ ನನಗೇನ್ ತೂಸ ಮಾಡಿ ನೀನು? ಏನು ಮರ್ತಿಲ್ಲವ ನಾನು. ಹಾ, ಪಾಪ ಶಿವಮ್ಮ. ಯಮ್ಮ, ಬರ್ತೀನಿ, ಆರಾಮಿರು. ಜಾಸ್ತಿ ಹಂಗ ಒದ್ರಾಡಿ ಏನು ಮಾಡ್ಕೋಬೇಡ, ಆರಾಮಿರು, ದೇವ್ರದನ ಎಲ್ಲ ಸರಿ ಹೋಕೈತಿ. ಬರ್ತೀನಿ ಶಿವಮ್ಮ.
ಅಯ್ಯೋ ಬಿಡಲ್ಲ ಒಬ್ರು.
ಬೇಡ ಚಂದ ಮಾಡಲಿ.
ಅಲ್ಲ ಮುದುಕಿ, ಇಂಥ ಪರಿ ಬಾಯಿಗೆ ಪಾಲ್ಸಿ ಹೊಡೆದೈತಿ, ಬಲಕಲ್ ನೀಟ್ಟು ಎಳಕಳಕ್ ಬರುವಲ್ದು. ಆ ಆದ್ರೂ ನಿಮ್ಮ ಹೆಣ ಎತ್ಲಿ ಚಂದ ಮಾಡ್ಲಿ ಅನ್ನೋದು ಬರುವಲ್ದು ನೋಡಿದ್ ಮುದುಕಿ. ಅಯ್ಯಯ್ಯ, ನಾವಂತೂ ಕಣ್ಣಿಂದ ನೋಡಪ್ಪದ್ಲ ಕರ್ಕೊಂಬಂದು ಮಗ ಸುದ್ದಿ ಮುಟ್ಟಿಸ್ಬಿಟ್ರೆ ಮುಗಿದು ಹೋತ. ಹ ಯಮ್ಮ, ನೀರ್ ನೀರ್ ಅಂದೆಲ್ಲ, ಕೊಡ್ಲೇನು ಒಂದಿವ್ಸ ನೀರು ಕುಡಿಸೋಲೇನೆ? ಅದು ಏನಂತೀಯ ಏನ ಮುಂದೆ ಬಂದು ಮಾತಾಡಂತದಿಲ್ಲ. ತಡ್ಕ, ನೀರು ಕುಡಿಸ್ಲೇನ ಅಂದೆ. ಯವ್ವ, ಬಾಯಾಗ ಜೊಲ್ ನೋಡ್ಬಿಡದ. ಥು ಥು ಥು, ಅಯ್ಯೋ ಅಯ್ಯ, ತೂ ತು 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 ಥೂ, ವಾಸನೆ. ಏಯ್ಯ ಶಿವಮ್ಮ, ಯಮ್ಮ, ಅಯ್ಯಯ್ಯ, ಸೀರೆಗೆ ಮಡಿಕೆ ನಿಮ್ಮೆ ಒಂದು ಎರಡು. ಥೂ ಯವ್ವ, ನಾನಂತ್ರ ಒಲ್ಲಿವಾ, ನನಗಂಕ್ರ ಹೇಸಿಗೆ ಆಗತ್ತ. ತಡಿ, ನೀನು ಸೊಸ್ತಾರನ್ನ ಕರ್ಕೊಂಬರ್ತೀನಿ, ನಾನು ನಿನ್ನ ಮಗ ಕರ್ಕೊಂಬರ್ತೀನಿ. ನನಗೆ ಅದಕ್ಕೆ ಅಯ್ಯವ. ಅದ ಲುಲ್ಲು ಲುಲ್ಲುನ ಮಾಡ್ಕೊಂಡಿದ್ದಿ, ತಡಿ ಕರ್ಕೊಂಬರ್ತೀನಿ ಹೋಗಿ.